ಮದುವೆಯಾಗುವುದಾಗಿ ವಂಚನೆಗೊಳಪಟ್ಟಂತಹ ಸಂತ್ರಸ್ತೆಯ ಮನೆಗೆ ಹಿಂದೂ ಸಂಘಟನೆಯ ಮುಖಂಡ ಮುರಳೀಕೃಷ್ಣ ಹಂಸದಡ್ಕ ನೇತೃತ್ವದ ನಿಯೋಗದಲ್ಲಿ ಕಾರ್ಯಕರ್ತರು ಸಂತ್ರಸ್ತೆಯ ತಾಯಿ ಮತ್ತು ಸಂತ್ರಸ್ತೆಯನ್ನ ಭೇಟಿ ಮಾಡಿ ಮಗುವನ್ನ ನೋಡಿ ಸಾಂತ್ವನ ಹೇಳಿ ಮಾಧ್ಯಮದ ಮುಂದೆ ಜಂಟಿ ಹೇಳಿಕೆಯನ್ನ ನೀಡಿದ್ದಾರೆ. ಮುರಳೀಕೃಷ್ಣ ಹಂಸದಡ್ಕ ಅವರು ಮಾತನಾಡಿ, ವಿಷಯ ಗೊತ್ತಾದಾಗ ನಾವೇ ಹೆಣ್ಣಿಗೆ ನ್ಯಾಯ ಕೊಡಿಸುವಲ್ಲಿ ಮಾತನಾಡಿದ್ದೇವೆ. ಆ ಸಂದರ್ಭ ಕೇಸು ಒಂದೇ ಪರಿಹಾರ ಅಲ್ಲ, ಎರಡು ಮನಸ್ಸುಗಳನ್ನ ಒಟ್ಟು ಸೇರಿಸುವ ಪ್ರಯತ್ನ ಮಾಡಬೇಕೆಂದು ಹೇಳಿದೆ ಹೊರತು ಅಬಾರ್ಷನ್ ಮಾಡಬೇಕೆಂದು ಹೇಳಿಲ್ಲ, ಹಣದ ಆಮಿಷವನ್ನ ಕೂಡ ನೀಡಿಲ್ಲ. ಇದು ರಸ್ತೆಯಲ್ಲಿ ನಿಂತು ಮಾತನಾಡುವುದಲ್ಲ, ನಾವು ಹೆಣ್ಣಿಗೆ ನ್ಯಾಯ ಸಿಗುವ ತನಕ ಅವರೊಂದಿಗೆ ಸ್ಪಷ್ಟವಾಗಿ ಇಡ್ತೇವೆ ಎಂದು ಹೇಳಿದ್ದೇವೆ ಎಂದ ಅವರು, ನ್ಯಾಯ ಸಿಗುವ ತನಕ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಂದರು. ಯಾವ ಸಂಘಟನೆಯಲ್ಲೂ ನಾನಿಲ್ಲ. ಸಂತ್ರಸ್ತೆಯ ತಾಯಿ ಮಾಧ್ಯಮದ ಮುಂದೆ ಮಾತನಾಡಿ, ನಾನು ಯಾವ ಸಂಘಟನೆಯಲ್ಲೂ ಇಲ್ಲ, ಮಗುವಿಗೆ ಅಪ್ಪನ ಸ್ಥಾನ ಕೊಡಿಸಿ ಎಂದು ಹೇಳ್ತೇನೆ ಎಂದರು. ಈ ಸಂದರ್ಭ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಸಂಘಟನೆಯ ಪ್ರಮುಖರು ಉಪಸ್ಥಿತರಿದ್ದರು.
ಅನ್ಯಾಯವಾಗಿದೆ, ನಮಗೆ ನ್ಯಾಯ ತೆಗೆಸಿಕೊಡಬೇಕು. ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ತೆಗೆಸಿಕೊಡುವರು, ನೀವು ನನ್ನ ಮಗಳಿಗೆ ಸಹ ನ್ಯಾಯವನ್ನು ತೆಗೆಸಿಕೊಡಬೇಕು. ದೊಡ್ಡವರು ಅಂತ ಹೇಳುವಂಥ ಭಾವ ಬಿಟ್ಟು ನನ್ನ ಮಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಬೇಕು ಅಂತ ಹೇಳೋದನ್ನು ಇವರು ನಮ್ಮ ಹತ್ರ ಉಲ್ಲೇಖವನ್ನು ಮಾಡಿದರು. ಆ ಸಂದರ್ಭ ನಾನು ಮಾತಾಡಿಸಿ ನೋಡ್ತೇನೆ, ಯಾಕಂದರೆ ನನಗೆ ಗೊತ್ತಿತ್ತು ಏನು ಅಂತ ಇವ್ರ ಹತ್ರ ಕೇಳಿದಾಗ ಅವಳ ಮಗಳಿಗೆ ಈಗಾಗಲೇ ತುಂಬ ಗರ್ಭಿಣಿ ಅಂತ ಹೇಳೋದನ್ನು ಅವರು ಹೇಳಿದ್ದಾರೆ. ಏನೆಲ್ಲ ಅದರ ಹಿಂದೆ ನಡೆದಂಥ ಘಟನೆಗಳನ್ನು ನಮ್ಮ ಹತ್ರ ಉಲ್ಲೇಖಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಸಂದರ್ಭ ನಾವು ಮಾತಾಡಿಸಿ ನೋಡ್ತೇವೆ ಅಂತ ಹೇಳೋದನ್ನು ಹೇಳಿದಾಗ ನಾವು ಇದಕ್ಕೆ ಸಂಬಂಧಪಟ್ಟಂತ ಮತ್ತು ಯಾರು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥ ಶ್ರೀಕೃಷ್ಣನ ತಂದೆ PG Jagannath sir ಹತ್ರ ಸಂಪರ್ಕ ಮಾಡಿದಾಗ ಅವರು ನಮ್ಮನ್ನು ಭೇಟಿಯಾದರು. ಭೇಟಿಯಾದಾಗ ಅವನ ಮಗ ಒಪ್ತಾ ಇಲ್ಲ ಮತ್ತು ಇಲ್ಲ ಮಗ ಒಪ್ತಾ ಇಲ್ಲ, ಯಾವುದೇ ಜಾತಿ ನೀತಿಯ ಪ್ರಶ್ನೆ ಅಲ್ಲ, ಮಗ ಒಪ್ತಾ ಇಲ್ಲ ಮುರಳಿಯಣ್ಣ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದೆ, ಇದು ಹಿಂದೆ ಮುಂದೆ ಯೋಚನೆ ಮಾಡುವಂಥ ವಿಚಾರ ಅಲ್ಲ, ಯಾಕಂದ್ರೆ ನೀವು ಈಗಾಗಲೇ ಸ್ಟೇಷನ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದೀರಿ ಮತ್ತು ಒಬ್ಬಳು ಹಿಂದೂ ಹೆಣ್ಣು ಮಗಳಿಗೆ ತೊಂದರೆ ಆದಾಗ ನಾಳೆ ಆ ಹೆಣ್ಣಿಗೆ ಅನ್ಯಾಯ ಆಗಬಾರ್ದು, ಎರಡನೇದು ಆ ಮಗುವಿಗೆ ನಾಳೆ ಯಾವುದೋ ಒಂದು ಪಾಪ ಪ್ರಜ್ಞೆ ಕಾಡಬಾರ್ದು ಅಂತ ಹೇಳುವಂಥ ಕನ್ಸರ್ನಿಂದ ಆ ಒಂದು ನಮ್ಮ ಮನಸ್ಸಿನ ಇಂಗಿತವನ್ನು ಅವರ ಹತ್ರ ವ್ಯಕ್ತಪಡಿಸಿದಾಗ ಅವರು ನಾನು 23ನೇ ತಾರೀಕು ಕಳೆದು ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ನನ್ನ ಮನೆಯಲ್ಲಿ ಒಂದು ಕಾರ್ಯಕ್ರಮ, ತಂದೆಯವರ ಕಾರ್ಯಕ್ರಮ ಮುಗಿಸಿ ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ಯೋಚನೆ ಮಾಡ್ತೇವೆ ಅಂತ ಹೇಳಿದರು. ಅದರ ಮಧ್ಯೆ ನಾನೊಂದು ಹೇಳಿದೆ, ಆ ಹುಡುಗ ಹುಡುಗಿಯನ್ನು ಸಹ ನಾವು ಎದುರು, ಯಾಕೆ ಹುಡುಗ ಒಪ್ಪುವುದಿಲ್ಲ ಅಂತ ಹೇಳ್ತಾರಲ್ಲ, ಹುಡುಗ ಹುಡುಗಿಯನ್ನು ಸಹ ಮುಖದ ಒಮ್ಮೆ ಮಾತಾಡಿಸುವ ಅಂತ ಹೇಳುವಂಥ ಪ್ರಯತ್ನವನ್ನು 22ನೇ ತಾರೀಕಿಗೆ ತಾಯಿಯವರ ಇವರ ಸಮ್ಮುಖದಲ್ಲೇ ಇಲ್ಲಿ ನಮ್ಮ ಕಾರ್ಯ, ನಾನು ಆ ದಿವಸ ಬರಲಿಕ್ಕಾಗಲಿಲ್ಲ. 22ನೇ ತಾರೀಕು ಭಾನುವಾರ ಈ ಮನೆಯಲ್ಲೇ, ಇದೇ ಮನೆಯಲ್ಲೇ ನಾವು ಅವರನ್ನು ಮುಖಾಮುಖಿ ಮಾಡಿಸುವಂಥ ಮತ್ತು ಅವರ ಏನು ವಿಚಾರಗಳಿದೆ ಅದನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತು. ಆ ಸಂದರ್ಭ ಸ್ವಲ್ಪ ಚರ್ಚೆಗಳಾಗಿರ್ತಕ್ಕಂಥದ್ದು, ಹುಡುಗ ಹುಡುಗಿ ಮತ್ತು ನಾನು ಮದುವೆ ಆಗುವುದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾವು ಹೇಳಿರ್ತಕ್ಕಂಥದ್ದು ಈ ಜಾಗದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅದರ ನಂತರ ವಾಪಸ್ ತಾಯಿ ನಮ್ಮ ಹತ್ರ ನಮಿತವರು ಬಂದಾಗ ನಮಗೆ ಬಂದಾಗ ನಾವು ಹೇಳಿದೆವು, ಇಲ್ಲ ನಾವು ರಿಜಿಸ್ಟರ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ಸತ್ಯ. 23ನೇ ತಾರೀಕು, 24ನೇ ತಾರೀಕು ನಾವು ಪುನಃ ಈ 21 ವರ್ಷ ತುಂಬ ಆಯಿತು, ಏನು ಮುರಳಿಯಣ್ಣ ನೀವು ಅದನ್ನು ಮಾತಾಡಿಸಿ ಮುಗಿಸುವುದಿಲ್ಲ ಅಂತ ಇವರು ಕೇಳಿರ್ತಕ್ಕಂಥ ಸಂದರ್ಭ ನಾವು ಅವರ PG ಜಗನ್ನಿವಾಸರನ್ನು ಸಂಪರ್ಕ ಮಾಡಿದಾಗ ಅವರು ಹೇಳಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಕೇಳಿದರೆ, ಅವ ಒಪ್ತಾ ಇಲ್ಲ, ಅವ ಸಾಯ್ತೇನೆ ಅಂತ ಹೇಳ್ತಾ ಇದ್ದಾನೆ. ದುಡ್ಡು ಕೊಟ್ಟಾದರೂ ನಾವು ಬದುಕು ಇದು ಮುಗಿಸ್ಬೇಕಲ್ಲ ಅಂತ ಹೇಳುವಾಗ ನಾನು ಹೇಳಿದೆ, ಇದು ಯಾವುದೇ ಕಾರಣವನ್ನು ಈ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಇದು ಯಾವುದು ಈ ಹಂತದಲ್ಲಿ ಇಲ್ಲ. ನಮಗೆ ಇವತ್ತು ಆಗಬೇಕಾಗಿರ್ತಕ್ಕಂಥ ಆ ಹೆಣ್ಣು ಮಗಳಿಗೆ, ಮಗು ಹುಟ್ಟುವಂಥ ಮಗುವಿಗೆ ಆಗಬೇಕಾಗಿರ್ತಕ್ಕಂಥ ನ್ಯಾಯ ಸಿಗಬೇಕಂತ ವಿಷಯ. ಅದಕ್ಕೋಸ್ಕರ ರಿಜಿಸ್ಟರ್ಡ್ ಮ್ಯಾರೇಜ್ ಒಂದೇ ಇದಕ್ಕೆ ಪರಿಹಾರ ಅಂತ ಹೇಳೋದನ್ನ ಸ್ಪಷ್ಟವಾಗಿ ಹೇಳಿ ನಾನು ಹೇಳಿದೆ. ಮರುದಿವಸ ಅಮಾವಾಸ್ಯೆ, ಅದಕ್ಕೋಸ್ಕರ ಅಮಾವಾಸ್ಯೆ ಬಿಟ್ಟು ಶುಕ್ರವಾರದ ಒಳಗಡೆ, ಶನಿವಾರ ರಜೆ ಇರ್ತದೆ, ಶನಿವಾರದ ಒಳಗಡೆ ನಾವು ಇದನ್ನು ರಿಜಿಸ್ಟರ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಏನಾಗಬೇಕು ಅವರಿಗೂ ಹೇಳಬೇಕು, ಏನೆಲ್ಲ ಬೇಕು ಅದಕ್ಕೆ, ಏನೋ ಅವರ ಡಾಕ್ಯುಮೆಂಟ್ಗಳು ಏನು ಬೇಕು ಅವರಿಗೂ ಹೇಳಬೇಕು ಅಂತ ಹೇಳಿದಾಗ ನನಗೆ 5 ಗಂಟೆಗೆ ನಾನು ಲಾಯರ್ ಹತ್ರ ಹೋಗ್ತೇನೆ, ಲಾಯರ್ ಹತ್ರ ಹೋಗಿ ನಿಮಗೆ ಫೋನ್ ಮಾಡ್ತೇನೆ ಅಂತ ಹೇಳಿದರು. ಇವರು ನಮ್ಮನ್ನು ಸಂಪರ್ಕ ಮಾಡಿದಾಗ ನಾವು ಅದನ್ನೇ ಹೇಳಿದೆವು. ಅವರಾಗ ಬಹಳ ಆತಂಕದಿಂದ, ಯಾಕೆಂದರೆ 21 ವರ್ಷ ತುಂಬಿದೆ, ಇಲ್ಲಿ ಮಗಳಿಗೆ ತುಂಬು ಗರ್ಭಿಣಿ, ಯಾವಾಗ ಹೇಳಲಿಕ್ಕೆ ಆಗೋದಿಲ್ಲ. ಸಹಜವಾಗಿ ಹೆಣ್ಣಿನ ನೋವನ್ನು ಹೇಳಿದಾಗ ನಾನು ಹೇಳಿದೆ, ಇಲ್ಲಮ್ಮ ನಾನು ಇವತ್ತು ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದಾಗ ಅವ್ರು ಏನು ಹೇಳಿದ್ರು, ನಮ್ಮ ಫೋನ್ ಬ್ಲಾಕ್ ಮಾಡಿದ್ದಾರೆ, ಏನು ಹೇಳಿದ್ರು ಏನು ಹೇಳಿದ್ರು ಅಂತ ಹೇಳಿದಾಗ ಪದೇ ಪದೇ ಅವರು ಪ್ರಶ್ನೆಯನ್ನು ಮಾಡಿದಾಗ ನಾನು ಹೇಳಿದೆ, ಇವರು ಈ ರೀತಿ ಹೇಳಿದ್ದಾರೆ, ಅದನ್ನು ಅವ್ರ ಹತ್ರ ಉಲ್ಲೇಖ ಇದೆ. ಇವತ್ತು ಕಾನೂನಿನ ಹೋರಾಟದಲ್ಲಿ ಅವ್ರಿಗೆ ಏನು ಸಹಾಯ ಬೇಕಾ ಕಾನೂನಿನಾಗಿರ್ತಕ್ಕಂಥದ್ದು ಇವತ್ತು ಸಹ ನಾವು ಮಾಡಿದ್ದೇವೆ. ಆ ಕಾನೂನಿನ ಹೋರಾಟಕ್ಕೆ ಯಾವ ಬೆಂಬಲಗಳು ಬೇಕು, ಕಾನೂನು ಇವತ್ತು ಆ ಆರೋಪಿಗೆ ಏನು ಶಿಕ್ಷೆ ಕೊಡ್ತದೆ, ಅದನ್ನು ಸ್ಪಷ್ಟ ಯಾವುದೇ ಆಸೆ ಆಮಿಷಗಳಿಲ್ಲದೆ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದು ಆಗ್ರಹ ನಮ್ಮದು. ಅದು ಯಾವ ಪ್ರಭಾವಿ ಇರ್ಬೋದು, ಯಾವ ಪ್ರಭಾವಿಗಳು ಇದ್ರ ಕೈ ಆಡಿಸಿದ್ರು ಸಹ ಇದನ್ನ ಇಲ್ಲೇ ಇದ್ರೆ ನಾವು ಅದಕ್ಕೆ ಬೇಕಾದ್ರೆ ಹೋರಾಟ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಎರಡನೇದು, ಇವತ್ತು ಕಾನೂನು ಇದೆ, ಕೋರ್ಟ್ ಇದೆ, ಪೊಲೀಸ್ ಇಲಾಖೆ ಇದೆ. ಯಾವುದೇ ನಿಸ್ಸಂಶಯ ರೀತಿಯಲ್ಲಿ ಇದನ್ನು ತನಿಖೆ ನಡೆಸಿ ಆರೋಪಿಯನ್ನ ಬಂಧಿಸುವಂಥದ್ದು ಮತ್ತು ಆರೋಪಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಸಮಾಜದ ಗೊಂದಲವನ್ನು ನಿವಾರಿಸುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇದು ಇವತ್ತು ಪ್ರಚಾರ ಆಗಬೇಕಾದ್ದಲ್ಲ, ಇವರು ನೆಮ್ಮದಿಯಿಂದ ಬದುಕಬೇಕಾದ್ದು, ಆದರೆ ಇವರಿಗೆ ನ್ಯಾಯ ಸಿಗಬೇಕಾದ್ದು, ಅದು ಪ್ರಚಾರ ಆಗಬೇಕಾದ್ದು ಸತ್ಯ. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದು ಸುಮ್ಮನೆ ಪ್ರಚಾರ, ಯಾರೋ ಪ್ರಚಾರ ಪ್ರಿಯರ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟವ್ರು ಯಾರು ಇಲ್ಲಿ ಬಂದು ಅವ್ರಿಗೆ ಏನಾಗಬೇಕು ಅದನ್ನು ಕೇಳಲಿಲ್ಲ, ಇದನ್ನು ಪರಿಹರಿಸುವಂಥ ಕೆಲಸವನ್ನು ಮಾಡಲಿಲ್ಲ. 3-4 ತಿಂಗಳು ಸಮಯ ಇತ್ತು, ಯಾರು ಮಾಡಲಿಲ್ಲ. ಹೇಳಿಕೆಗಳನ್ನು ಕೊಡ್ಬೋದು, ಆದರೆ ಇದನ್ನು ಗೊಂದಲಗಳನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದ್ದು ಒಳ್ಳೆಯದು ಅಂತ ಹೇಳೋ ದೃಷ್ಟಿಯಿಂದ ನಾವು ಇವತ್ತು ಬಂದಿದ್ದೇವೆ. ನಾಳೆಯೂ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆದರೆ ನ್ಯಾಯ ಸಿಗುವಂಥ ದೃಷ್ಟಿಯಲ್ಲಿ ನಾವು ಅವರ ಬೆನ್ನ ಎಲುಬಾಗಿದ್ದೇವೆ. ಈ ನ್ಯಾಯದ ಹೆಣ್ಣು ಮಗಳಿಗೆ ನ್ಯಾಯದ ದೃಷ್ಟಿಯಿಂದ ಅದು ಯಾವ ತನಕ ಹೋರಾಟ ಮಾಡಬೇಕಾದ್ರೆ, ಯಾವ ತಡೆಯನ್ನು ಎದುರಿಸಬೇಕಾದ್ರೆ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳೋದಕ್ಕೋಸ್ಕರ ನಾವು ಇವತ್ತು ಆ ತಾಯಿಯನ್ನು, ಅವರ ತಾಯಿಯನ್ನು ಸೇರಿಸಿಕೊಂಡು ನಾವು ಇವತ್ತು ಈ ಹೇಳಿಕೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು.
ನನ್ನ ಮಗಳಿಗೆ ಎಲ್ಲಿ ನ್ಯಾಯ ಸಿಗ್ತಂತ ಕರೆದಿದ್ದಾರೆ ಅಲ್ಲಿ ಹೋಗಿದ್ದೇನೆ. ಯಾವ ಸಂಘಟನೆಯಲ್ಲಿ ನಾನಿಲ್ಲ. ಹುಡುಗನನ್ನು ಎಲ್ಲಿದ್ರು ಹುಡುಕಿ ತನ್ನಿ, ಅವನಿಗೆ ಶಿಕ್ಷೆ ಕೊಡಿ ಅಂತ ಹೇಳುದಲ್ಲ, ಮದುವೆ ಮಾಡಿಸಿ, ಹುಡುಗಿಗೆ ಮದುವೆ ಮಾಡಿಸಿ, ಮಗುವಿಗೆ ಅವನ ಅಪ್ಪನ ಸ್ಥಾನ ಕೊಡಿಸಿ, ಅಷ್ಟೇ ನಾನು ಹೇಳುದು. ಬೇರೇನು ಹೇಳಲಿಕ್ಕೆ ನಾನು ಇಷ್ಟ.